ನನ್ನ ಸಂಗಡ ಬರುವೆಯಾ ಕರ್ಣ?
ಆಗಬಹುದು ಪರಮ. ಇಲ್ಲಿಗೆ ತಕೆಯನ್ನ ಕರೆ ತಂದೆಯೋ ದೇವಾ, ಇಲ್ಲಿಗೆ ತಕೆಯನ್ನ ಕರೆ ತಂದೆಯೋ ದೇವ, ಮಾನವ ನಾನೋ ದೈವವು ನೀನೋ, ಮಾನವ ನಾನೋ ದೈವವು ನೀನು, ನನಗೂ ನಿನಗೂ ಈ ತರವೇತಕೆ ಪರಮಾತ್ಮ.
ಕರ್ಣ,
ನನಗೂ ನಿನಗೂ ಈ ತರವೇತಕೆ ಇಲ್ಲಿಗೆ ತಕೆಯನ್ನ ಕರೆ ತಂದೆಯೋ ದೇವಾ. ಜನನಿಯು ಯಾರೋ ಜನಕನು ಯಾರೋ, ಬಂಧುವು ಯಾರೋ ಬಳಗವು ಯಾರೋ. ಪರಮಾತ್ಮ
ಕರ್ಣ,
ಜನನಿಯು ಯಾರೋ ಜನಕನು ಯಾರೋ, ಬಂಧುವು ಯಾರೋ ಬಳಗವು ಯಾರೋ, ಇಲ್ಲಿಗೆ ತಕೆಯನ್ನ ಕರೆ ತಂದೆಯೋ ದೇವ, ಇಲ್ಲಿಗೆ ತಕೆಯನ್ನ ಕರೆ ತಂದೆಯೋ ದೇವ, ಮಾನವ ನಾನೋ ದೈವವು ನೀನೋ, ಮಾನವ ನಾನೋ ದೈವವು ನೀನು, ನನಗೂ ನಿನಗೂ ಈ ತರವೇತಕೆ, ನನಗೂ ನಿನಗೂ ಈ ತರವೇತಕೆ, ಇಲ್ಲಿಗೆ ತಕೆಯನ್ನ ಕರೆ ತಂದೆಯೋ ದೇವ, ದೇವಾ ದೇವಾ ದೇವಾ.
ದೇವಾ. ಪರಮಾತ್ಮ, ಮಹಾಮಹಿಮನ ನೀನು ಈ ಕುಲಹೀನನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ದೇವ?
ಕರ್ಣ,
ಪರಮಾತ್ಮ,
ಕುಲಹೀನನಲ್ಲ ಕೇಳೆನ್ನ ಮಾತ, ಕುಲಹೀನನಲ್ಲ ಕೇಳೆನ್ನ ಮಾತ, ರವಿವಂಶದ ಲವತರಿಸಿದ ಸುಕುಮಾರ ಬಾ, ಸುರಧೀರ ಸುಕುಮಾರ ಬಾ. ಕರ್ಣ,
ಪರಮಾತ್ಮ,
ಕುಲಹೀನನಲ್ಲ ಕೇಳೆನ್ನ ಮಾತ, ಕುಲಹೀನನಲ್ಲ ಕೇಳೆನ್ನ ಮಾತ, ರವಿವಂಶದ ಲವತರಿಸಿ ಸುಕುಮಾರ ಬಾ, ಸುರಧೀರ ಸುಕುಮಾರ ಬಾ. ಮಾತೆ ನಿನ್ನವಳು ಕುಂತೆ.
ಪರಮಾತ್ಮ,
ಕರ್ಣ, ಮಾತೆ ನಿನ್ನವಳು ಕುಂತೆ, ವರ ಪಾಂಡವರ ಜನನೇ. ಕರ್ಣ,
ಪರಮಾತ್ಮ,
ಮಾತೆ ನಿನ್ನವಳು ಕುಂತೆ, ವರ ಪಾಂಡವರ ಜನನೇ, ಧರೆಯ ಬೆಳಗುವ ರವಿಯ ಕರುಣದೆ. ಕರ್ಣ, ಧರೆಯ ಬೆಳಗುವ ರವಿಯ ಕರುಣದೆ, ಮಹಾಮಹಿಮನೆಂದೆನಿಸಿ ಮೆರೆವ ರವಿಸುತನ ಸುಕುಮಾರ ಬಾ, ಸುರಧೀರ ಸುಕುಮಾರ ಬಾ. ಕರ್ಣ,
ಪರಮಾತ್ಮ,
ತಳಮಳವೇತಕ್ಕೆ ಮನದ ಚಿಂತೆ ತೊರೆ. ಕರ್ಣ, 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 ತಳಮಳವೇತಕ್ಕೆ ಮನದ ಚಿಂತೆ ತೊರೆ, ಅನಿತ ಭುವನದೋಳ್ ಖ್ಯಾತಿಯ ಪಡೆವೆ. ಕರ್ಣ, ಅನಿತ ಭುವನದೋಳ್ ಖ್ಯಾತಿಯ ಪಡೆವೆ, ಘನತರವೆನಿಸಿದ ಮೇದಿನಿಯೊಳುನೆ, ಘನತರವೆನಿಸಿದ ಮೇದಿನಿಯೊಳುನೆ, ಮಹಾಮಹಿಮನೆ ಎನಿಸಿ ಮೆರೆವ ರವಿಸುತನ ಸುಕುಮಾರ ಬಾ, ಸುರಧೀರ ಸುಕುಮಾರ ಬಾ. ಕರ್ಣ, ಕರ್ಣ ಕರ್ಣ ಕರ್ಣ, ಕುಲಹೀನನಲ್ಲಿ ಕಂಡುಬರುವ ಗುಣಲಕ್ಷಣಗಳು ನಿನ್ನಲ್ಲಿರುವವೇ?
ಪರಮಾತ್ಮ
ಯೋಚಿಸಿ ನೋಡು.
ಪರಮಾತ್ಮ, ನಾನೋರ್ವ ಸೂತನೆಂಬ ವಿಚಾರವನ್ನು ಇಡೀ ಪ್ರಪಂಚವೇ ಮರೆಯುವಂತಿಲ್ಲವಲ್ಲ ದೇವಾ.
ಕರ್ಣ, ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ಕುಂತಿ ದೇವಿಯೇ ನಿನ್ನ ತಾಯಿ, ಸೂರ್ಯದೇವನೇ ನಿನ್ನ ಜನಕ, ಲೋಕೈಕ ವೀರರಾದ ಪಾಂಡವರು ನಿನ್ನ ಸಹೋದರರು ಕರ್ಣ.
ಪರಮಾತ್ಮ, ನೀನು ಹೇಳುತ್ತಿರುವುದು ಕೇಳಿದರೆ ನನಗೆ ಆಶ್ಚರ್ಯವಾಗುತ್ತಿರುವುದಲ್ಲ. ಓಹೋ, ಇದು ಯುದ್ಧ ಕಾಲ, ಅದರಲ್ಲೂ ನೀನು ಪಾಂಡವರ ಪಕ್ಷಪಾತಿ. ಅವರುಗಳ ತಲೆ ಕಾಯಲು ನನ್ನನ್ನು ಈ ರೀತಿಯಾಗಿ ವಂಚಿಸುತ್ತಿರುವೆಯಾ ದೇವ?
ಕರ್ಣ, ರಾಜಾದಿ ರಾಜನೆನಿಸಿಕೊಂಡು ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡಬೇಕಿದ್ದ ನೀನು ಈ ರೀತಿ ಪರರ ಸೇವೆಯಲ್ಲಿ ಕೈಕೊಟ್ಟು ಕುಳಿತಿರುವೆಯಲ್ಲ ಕರ್ಣ.
ಪಾಂಡವರು ನನ್ನ ಸಹೋದರರ ಪಕ್ಷದಲ್ಲಿ ಅವರೊಡನೆ ಯುದ್ಧ ಮಾಡಿದರೆ ರೌರವಾದಿ ನರಕ, ನಂಬಿದ ಸ್ವಾಮಿಗೆ ದ್ರೋಹ ಮಾಡಿದಂತಾಗುವುದು. ಸಮರ ಮಹೋತ್ಸವದಲ್ಲಿ ಜರಾಜರಿತನಾಗಿರುವ ನನಗೆ ಉಭಯ ಸಂಕಟವನ್ನು ತಂದೊಡ್ಡಬೇಡ ದೇವ, ತಂದೊಡ್ಡಬೇಡ.
ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು.
ಸತ್ಯವಾಗಿ ನಂಬಲು ನೈಜ ಆಧಾರಗಳೆಲ್ಲಿವೆ ಪರಮಾತ್ಮ?
ಏಕಿಲ್ಲ ಕರ್ಣ, ಹಿಂದೆ ನಿನ್ನ ತಾಯಿಯಾದ ಕುಂತಿ ದೇವಿಯು ತಾನು ಕನ್ನಿಕಾವಸ್ಥೆಯಲ್ಲಿದ್ದಾಗ ದೂರ್ವಾಸ ಮುನಿಗಳಿಂದ ಐದು ಮಂತ್ರಗಳ ಉಪದೇಶವನ್ನು ಹೊಂದಿದ್ದಳು. ಅವು ಫಲಿಸುವೋ ಇಲ್ಲವೋ ಎಂಬ ಸಂಶಯದಿಂದ ಮೊದಲನೇ ಮಂತ್ರವಾದ ಸೂರ್ಯ ಮಂತ್ರವನ್ನು ಜಪಿಸಿದಾಗ ನೀನು ಜನಿಸಿದೆ.
ಅಯ್ಯೋ
ಲೋಕೋಪವಾದಕ್ಕೆ ಎದರಿದ ನಿನ್ನ ತಾಯಿಯು ಗಂಗೆಯಲ್ಲಿ ತೇಲಿಬಿಟ್ಟಳು. ಆಗ ನೀನು ಸೂತರ ಕೈಗೆ ಸಿಕ್ಕಿ ಅವರ ಪಾಲನೆ ಪೋಷಣೆಯಲ್ಲಿ ಬೆಳೆದು ದುರ್ಯೋಧನನ ಆಸ್ಥಾನದಲ್ಲಿ ಮಾಂಡಲೀಕನಾಗಿರುವೆ ಕರ್ಣ. ಕರ್ಣ, ಪಾಂಡುಕುವರರ ಸೇರುತ್ತಾನೇನೋ ಕರ್ಣ, ಪಾಂಡುಕುವರರ ಸೇರುತ್ತಾನೇನೋ, ದರೆಯನು ಬೆಳಗೈ ಧರ್ಮದೊಳಿರುತ್ತ. ಕರ್ಣ, ದರೆಯನು ಬೆಳಗೈ ಧರ್ಮದೊಳಿರುತ್ತ, ಅನುಜರ ಸೇರೈ ಕರುಣವ ತೋರೈ, ಅನುಜರ ಸೇರೈ ಕರುಣವ ತೋರೈ, ನೀ ಬಾಳೈ ನೀ ಬಾಳೈ ಸುರಶಿರ ಶರಧರ ಶರಣರ ಪೊರೆವನ ಕರ್ಣ ಸುರಚಿರ ಶರಧರ ಶರಣರ ಪೊರೆವನ್ ಸುರಾಚಿರ ಶರಾಧರ ಶರಣರ ಪೊರೆವನೆ ಮಾತನು ಪ್ರೇಮದಿ ಲಾಲಿಸುವೀರ. ದಾನ ಶೂರನೇ ನಾತಿ ಹಬಿರುದ ಕರ್ಣ ಕರ್ಣ ಕರ್ಣ
ಪರಮಾತ್ಮ
ದಾನ ಶೂರನೇ ನಾತಿ ಹಬಿರುದ ಮೆರೆಸಿಗ ನಿಜ ವರಗುಣಶೀಲ ಮೆರೆಸಿಗ ನಿಜ ವರಗುಣಶೀಲ ಪರಹಿತ ಪ್ರೇಮೇ ಸುಕೃತ ಕಾಮೇ ಕರ್ಣ ಪರಹಿತ ಪ್ರೇಮೇ ಸುಕೃತ ಕಾಮೇ ಬಾನಿಷ್ಠಾನೆ ಬಾನಿಷ್ಠಾನೆ ಸುರಚಿರ ಶರಧರ ಶರಣರ ಪೊರೆವನೆ ಸುರಾಚಿರ ಶರಾಧರ ಶರಣರ ಪೊರೆವನೆ ಸುರ ಮಾತನು ಪ್ರೇಮದಿ ಲಾಲಿಸುವೀರ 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 ಲಾಲಿಸುವೀರ. ಕರ್ಣ ಈಗಲೂ ನನ್ನ ಸಂಗಡ ಬಾ.
ಪರಮಾತ್ಮ,
ಆ ಪಾಂಡವರನ್ನು ಕೌರವರನ್ನು ನಿನ್ನ ಪಾದದ ಮೇಲೆ ಕೆಡಹುವೆನು. ಅವರಿಂದಲೂ ಸಮಸ್ತ ಸಾಮಂತ ರಾಜರಿಂದಲೂ ಓಲೈಸಿಕೊಂಡು ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡುವಂತೆ ಬಾ ಕರ್ಣ.
ಹಾಗಾದರೆ ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರ ಪಕ್ಷದಲ್ಲಿ ನನ್ನನ್ನು ನೋಡಿದಾಗಲೆಲ್ಲ ಹೀನ ಕುಲದವನು ಸೂತ ಪುತ್ರನೆಂದು ಹೀಯಾಳಿಸುತ್ತಿರುವರಲ್ಲ, ಅವರಿಗೆ ಈ ನನ್ನ ವಿಚಾರವು ತಿಳಿಯದೇ ದೇವಾ?
ತಿಳಿಯದು ಕರ್ಣ, ಅವರಿಗಂತಿರಲಿ, ನಿನ್ನ ತಾಯಿಯಾದ ಕುಂತಿದೇವಿಗೂ ಸಹ ತಿಳಿಯದು. ನಿನ್ನ ತಾಯಿಯಾದ ಕುಂತಿದೇವಿಯು ನಿನ್ನನ್ನು ಕಂಡಾಗಲೆಲ್ಲ, ದೇವಾ, ಆ ಕರ್ಣನಾರು, ಆತನನ್ನು ನೋಡಿದರೆ ನನಗೆ ಬಹಳ ಮರುಕ ಉಂಟಾಗುವುದಲ್ಲ ಎಂದು ನನ್ನಲ್ಲಿ ಕೇಳುತ್ತಿದ್ದಳು. ಈಗ ತಾನೇ ನಿನ್ನ ಜನನಿಗೆ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ಬಂದಿರುವೆನು. ಆಕೆಯು ನಿನ್ನನ್ನು ನೋಡಲು ಅತಿ ಸಂಭ್ರಮದಿಂದ ಗಂಗಾ ತೀರಕ್ಕೆ ಬರುವಳು.
ಸಂತೋಷದಿಂದ ಬರುವ ಆಕೆಯ ಮನಸ್ಸನ್ನ ನೋಯಿಸಬೇಡ, ಸಂತೋಷಪಡಿಸು ಕರ್ಣ. ಕರ್ಣ, ನಾನು ಬಂದು ಬಹಳ ವೇಳೆಯಾಯಿತು, ನಾನಿನ್ನು ಬರಲೇ ಕರ್ಣ?
ಆಗಬಹುದು ದೇವ. ನಿನ್ನಿಷ್ಟ ಪರಮಾತ್ಮ. ಶ್ರೀಕೃಷ್ಣ ಪರಮಾತ್ಮನು ಎಂದಿಗೂ ಅಸತ್ಯವನ್ನು ನುಡಿಯತಕ್ಕವನಲ್ಲ. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಧರ್ಮವೇ ಉಸಿರು ಎಂದು ನಂಬಿರುವ ಧರ್ಮರಾಯ, ನೀನು ನನ್ನ ಒಡ ಹುಟ್ಟಿದವನೇ. ಸಾವಿರ ಆನೆಗಳ ಬಲವುಳ್ಳ ರೌದ್ರಾಂಶ ಸಂಭೂತನಾದ ಭೀಮಸೇನ, ನೀನು ನನ್ನ ಒಡ ಹುಟ್ಟಿದವನೇ. ಪರಶಿವನೊಡನೆ ಹೋರಾಡಿ ಪಾಶುಪತಾಸ್ತ್ರವನ್ನೇ ಪಡೆದು ಯುದ್ಧಕ್ಕೆ ನಿಂತರೆ ದಶ ದಿಕ್ಕುಗಳಲ್ಲೂ ಅಪಜಯ ಹೊಂದದ ಅರ್ಜುನ, ನೀನು ನನ್ನ ತಮ್ಮನೇ. ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವರು, ನೀವು ನನ್ನ ಒಡ ಹುಟ್ಟಿದವರೇ. ಪಾಂಡುರಾಜನು ನನ್ನ ಜನಕನೇ. ಕುಂತಿ ಮಾದ್ರಿ ಅಂದಿರು ನನ್ನ ತಾಯಂದಿರೇ. ಅಯ್ಯೋ ವಿಧಿಯೇ, ನನ್ನನ್ನು ಎಷ್ಟೊಂದು ವಿಧವಾಗಿ ಕಾಡುತ್ತಿರುವೆ. ವಿಧಿಯ ವಿಧಿಯ ನಾಟಕ, ವಿಧಿಯ ನಾಟಕ, ವಿಧಿಯ ನಾಟಕವ ಬಲ್ಲವರಾರೋ ಮಾನವ ಜೀವ ಮಹಾನಂದಕಾರ. ಎಲ್ಲ ಮಾಯಾ ಮಾಯಾ ಜಾಲ. ಅಯ್ಯೋ ನನ್ನ ಬಾಳಿನ ದುರ್ವಿಧಿಯೇ, ವಿಧಿಗೈದ ಪಂಥದಿ ನಾನು ಬಿರುಗಾಳಿ ಅಲೆಗಳ ತರದಿ. ವಿಧಿಗೈದ ಪಂಥದಿ ನಾನು ಬಿರುಗಾಳಿ ಅಲೆಗಳ ತರದಿ. ಎನ್ ಕತಿಯಿಲ್ಲಿಗೆ ಗಾರಿಗರೋ ಗತಿಯಿಲ್ಲಿಯನ ಗಾರಿಗರೋ ಜಗವೆಲ್ಲ ಮಾಯಾ ಜಾಲ. ಗತಿಯಿಲ್ಲಿಯನ ಗಾರಿಗರೋ ಜಗವೆಲ್ಲ ಮಾಯಾ ಜಾಲ. ವಿಧಿಗೈದ ಪಂಥದಿ ನಾನು ಬಿರುಗಾಳಿ ಅಲೆಗಳ ತರದಿ. ಅಯ್ಯೋ ವಿಧಿಯೇ, ಎನ್ನಯ ಬಾಳೆ ಕಣ್ಣೀರು ಜಗದಿ, ಎನ್ನಯ ಬಾಳೆ ಕಣ್ಣೀರು ಜಗದಿ, ದರೆಯ ಮೇಲಿನ ಕರ್ಮ ಬಂಧನ, ದರೆಯ ಮೇಲಿನ ಕರ್ಮ ಬಂಧನ, ಅಂಧನಾದೆ ಮತಿಹೀನನಾದೆ, ಅಂಧನಾದೆ ಮತಿಹೀನನಾದೆ, ಜಾತಿ ಮತಗಳ ಸಂಕೋಲೆಯು, ಜಾತಿ ಮತಗಳ ಜಾತಿ ಮತಗಳ ಸಂಕೋಲೆಯು, ವಿಧಿಗೈದ ಪಂಥದಿ ನಾನು ಬಿರುಗಾಳಿ ಅಲೆಗಳ ತರದಿ. ವಿಧಿಯೇ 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 ವಿಧಿಯೇ. ಅಯ್ಯೋ ಅರ್ಜುನ, ನಿನ್ನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿರುವೆನಲ್ಲೋ. ಪಾಂಡು ಕುಮಾರನಾಗಿ ಜನಿಸಿ ಪಾಂಡು ಕುಮಾರನನ್ನೇ ಕೊಲ್ಲಲು ಹೊರಟಿರುವೆಯಲ್ಲೋ. ಇದುವರೆಗೆ ಬಂಧು ವರ್ಗದವರು ಯಾರೆಂದು ತಿಳಿಯದ ನನಗೆ ಇಂತಹ ಸಮಯದಲ್ಲಿ ನನ್ನ ಬಂಧು ವರ್ಗದವರು ಇವರೇ ಎಂದು ತಿಳಿದ ಬಳಿಕ ಎಂತಹ ಉಭಯ ಸಂಕಟ ಪ್ರಾಪ್ತಿಯಾಯಿತು. ಕೊಲ್ಲಲೇ ಪಾಂಡು ಕುಮಾರರಂ ಕೊಲ್ಲಲೇ ಕೊಲದಾಂ ವಿಠಲಕ ದುರದೋಳ್ ತಮ್ಮಂದಿರಂ ಕೊಲ್ವುದೇ ಕುಲದಂ ಬಿಟ್ಟೊಡೆ ಕೌರವೇಂದ್ರ ಈ ದರೆಯೋಳ್ ಸಿರಿ ಸಂಪತ್ತಿನಿನ್ ಬಾಳ್ವನೆ. ಚಲದಿಂ ಪಾರ್ಥನ ರುಂಡವಂ ತೆಗೆದು, ಚಲದಿಂ ಪಾರ್ಥನ ರುಂಡವಂ ತೆಗೆದು ಮಸ್ವಾಮಿಗೆ ಮಮ ಸ್ವಾಮಿ ಕೌರವೇಶ್ವರನಿಗೆ ಆನಂದವಂ ಸಹಿಸಲಿಕ್ಕಾಗದೆ ಪಾರ್ಥನ ಘೋರ ಚರಕೆ ನಾಂ ಸಿಲುಕಿ ತುತ್ತಾಗಲೇ ನಾಂ ಸಾಯಲೇ. ಏ.